S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಶಾಲಾ ವಾಹನಗಳಲ್ಲಿ ಮಹಿಳಾ ಸಹಾಯಕಿಯರನ್ನೇ ನೇಮಿಸಿಕೊಳ್ಳಬೇಕು, ಶಿಕ್ಷಣ ಇಲಾಖೆ ಸೂಚನೆ. ಕಾರುಣ್ಯಾಶ್ರಮ ಹಾಗೂ ಮಾತೃ ಆಸರೆ ಸಂಸ್ಥೆಗಳಲ್ಲಿ ವೆಂಕಟರಾವ್ ನಾಡಗೌಡರ 67ನೇ ಹುಟ್ಟುಹಬ್ಬ ಆಚರಣೆ. ವಿದ್ಯಾರ್ಥಿಗಳು ವ್ಯಸನ ಮುಕ್ತರಾಗಿ ಉತ್ತಮ ಆರೋಗ್ಯ ಸಮಾಜಕ್ಕಾಗಿ ಶ್ರಮಿಸಿ ಡಿವೈಎಸ್ಪಿ ಬಿಎಸ್ ತಳವಾರ್. ಕೆಎಐಟಿಯಿಂದ ಅಮಾನತು ತಡೆ, ವಿಜಯ ಕರ್ತವ್ಯಕ್ಕೆ ಹಾಜರು. ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ಸಿಗದ ಕಾರಣ ಮಗು ಸಾವು.
ವಾರ್ತೆಗಳ ವಿವರ. ಮಕ್ಕಳ ರಕ್ಷಣೆಗಾಗಿ ಆದ್ಯತೆಯ ಮೇರೆಗೆ ಶಾಲಾ ಮುಖ್ಯಸ್ಥರು ಮತ್ತು ಆಡಳಿತ ಮಂಡಳಿಗಳು ಕ್ರಮವಹಿಸಬೇಕು. ಮಕ್ಕಳ ಸುರಕ್ಷತೆ ದೃಷ್ಟಿಯಿಂದ ಬಸ್, ಕ್ಯಾಬ್, ವ್ಯಾನ್ನಂತಹ ಶಾಲಾ ವಾಹನಗಳಲ್ಲಿ ಮಹಿಳಾ ಸಹಾಯಕರನ್ನೇ ನೇಮಿಸಿಕೊಳ್ಳಬೇಕು. ಜತೆಗೆ ಶಾಲಾ ಮಕ್ಕಳನ್ನು ಕರೆತರುವ ಎಲ್ಲ ಬಗೆಯ ವಾಹನಗಳ ಚಾಲಕರು 2 ವರ್ಷಗಳೊಮ್ಮೆ ಪೊಲೀಸರಿಂದ ಪಡೆದ ಸನ್ನಡತೆಯ ಪ್ರಮಾಣ ಪತ್ರ ಸಲ್ಲಿಸುವುದು ಕಡ್ಡಾಯಗೊಳಿಸಲಾಗಿದೆ ಎಂದು ಶಿಕ್ಷಣ ಇಲಾಖೆ ಸೂಚಿಸಿದೆ.
ಈ ಬಗ್ಗೆ ಸುತ್ತೋಲೆ ಹೊರಡಿಸಿರುವ ಇಲಾಖೆ, ಶಾಲಾ ವಾಹನಗಳಲ್ಲಿ ಕಾರ್ಯನಿರ್ವಹಿಸುವ ಚಾಲಕರು ಮತ್ತು ವಾಹನಗಳ ಸಹಾಯಕರು ಪೊಲೀಸ್ ವೆರಿಫಿಕೇಷನ್ ಮಾಡಿಸುವಂತೆ ಎಲ್ಲ ಶಾಲಾ ಆಡಳಿತ ಮಂಡಳಿಗಳು ಕ್ರಮವಹಿಸಬೇಕು ಎಂದು ತಿಳಿಸಿದ್ದಾರೆ. ಹಾಗೆಯೇ ಕರ್ನಾಟಕ ಮೋಟಾರು ವಾಹನಗಳ 1989ರ ನಿಯಮದಂತೆ ವಾಹನಗಳಲ್ಲಿ ಮಕ್ಕಳ ಮೇಲೆ ನಡೆಯುವ ದೌರ್ಜನ್ಯ ತಡೆಯಲು ಶಾಲಾ ವಾಹನ ಸುರಕ್ಷತಾ ಸಮಿತಿ ರಚಿಸಬೇಕು. ಶಾಲಾ ವಾಹನಗಳಲ್ಲಿ ಮಕ್ಕಳನ್ನು ಮನೆಯಿಂದ ಶಾಲೆಗೆ ಹಾಗೂ ಶಾಲೆಯಿಂದ ಮನೆಗೆ ಕರೆತರುವ ಸಂದರ್ಭದಲ್ಲಿ ಖಾಸಗಿ ಶಾಲಾ ವಾಹನಗಳಲ್ಲಿ ಚಾಲಕರಿಂದ ಮತ್ತು ವಾಹನಗಳ ಸಹಾಯಕರಿಂದ ಮಕ್ಕಳ ಮೇಲೆ ದೌರ್ಜನ್ಯ ಎಸಗುತ್ತಿರುವಂತಹ ಪ್ರಕರಣಗಳು ವರದಿಯಾಗುತ್ತಿವೆ. ಈ ಹಿನ್ನೆಲೆಯಲ್ಲಿ ಮಕ್ಕಳ ಸುರಕ್ಷತಾ ದೃಷ್ಟಿಯಿಂದ ಬಸ್, ವ್ಯಾನ್, ಆಟೋ ರಿಕ್ಷಾ ಮತ್ತು ಇತರೆ ಶಾಲಾ ವಾಹನಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಎಲ್ಲ ಚಾಲಕರ ಮತ್ತು ಸಹಾಯಕರ ಮಾನಸಿಕ ಸ್ಥಿತಿಯನ್ನು ಗಮನದಲ್ಲಿಟ್ಟುಕೊಂಡು ಸಂಬಂಧಿಸಿದ ಪೊಲೀಸ್ ಠಾಣೆಗಳಿಂದ ಅವರ ನಡತೆಯ ಬಗ್ಗೆ ನಡವಳಿಕೆ ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ಪಡೆಯಬೇಕು ಎಂದು ಹೇಳಿದೆ. ಚಾಲಕರ ಮತ್ತು ಸಹಾಯಕರಿಗೆ ಸಂಬಂಧಿಸಿದಂತೆ ಪೊಲೀಸ್ ಠಾಣೆಗಳಿಂದ ಪಡೆದ ನಡವಳಿಕೆ ಪ್ರಮಾಣ ಪತ್ರವನ್ನು ಆಯಾ ಶಾಲೆಯ SATS ತಂತ್ರಾಂಶದಲ್ಲಿ ಅಪ್ಲೋಡ್ ಮಾಡಬೇಕು. ಖಾಸಗಿ ಶಾಲಾ ವಾಹನಗಳಲ್ಲಿ ಬಸ್, ವ್ಯಾನ್ ಶಾಲಾ ಮಕ್ಕಳನ್ನು ಮನೆಯಿಂದ ಶಾಲೆಗೆ ಹಾಗೂ ಶಾಲೆಯಿಂದ ಮನೆಗೆ ಕರೆತರುವ ಕೆಲಸವನ್ನು ನಿರ್ವಹಿಸಲು ಸಹಾಯಕರಾಗಿ ಮಹಿಳಾ ಸಹಾಯಕರನ್ನು ನೇಮಿಸಿಕೊಳ್ಳಬೇಕು. ಪ್ರತಿ ಖಾಸಗಿ ಶಾಲಾ ವಾಹನಗಳಲ್ಲಿ ಕಡ್ಡಾಯವಾಗಿ CC camera ಅಳವಡಿಸಬೇಕು. ಶಾಲಾ ವಾಹನಗಳಲ್ಲಿ ನಿಗದಿತ ಸಂಖ್ಯೆಗಿಂತ ಹೆಚ್ಚು ಮಕ್ಕಳನ್ನು ಕರೆದುಕೊಂಡು ಹೋಗದಂತೆ ನಿರ್ಬಂಧಿಸಬೇಕು. ಶಾಲಾ ವಾಹನಗಳಲ್ಲಿ ಕೆಲಸ ನಿರ್ವಹಿಸುವ ಚಾಲಕರು ಮತ್ತು ಸಹಾಯಕರು ಪ್ರತಿದಿನ ಕೆಲಸ ಪ್ರಾರಂಭದ ಮೊದಲು ಮತ್ತು ಎಲ್ಲ ಮಕ್ಕಳನ್ನು ಮನೆಗೆ ಬಿಟ್ಟ ನಂತರ ಶಾಲೆಗೆ ಬಂದು ಹಾಜರಾತಿ ಪುಸ್ತಕದಲ್ಲಿ ಶಾಲಾ ಮುಖ್ಯಸ್ಥರ ಸಮ್ಮುಖದಲ್ಲಿ ಕಡ್ಡಾಯವಾಗಿ ಸಹಿ ಮಾಡಬೇಕು.
ಆಯಾ ವ್ಯಾಪ್ತಿಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಾಲೆಗಳಿಗೆ ಭೇಟಿ ನೀಡಿ ಸುರಕ್ಷತೆಯ ಖಾತ್ರಿಪಡಿಸಬೇಕು. ಮಕ್ಕಳ ಮೇಲೆ ದೌರ್ಜನ್ಯ ಪ್ರಕರಣಗಳು ನಡೆದಿಲ್ಲ ಎಂಬುದನ್ನು ಖಚಿತಪಡಿಸಿಕೊಳ್ಳಬೇಕು. ಆಡಳಿತ ಮಂಡಳಿಗಳು ವಿವರಗಳನ್ನು ಪ್ರತಿ ವರ್ಷ ಬಿಇಒಗಳಿಗೆ ನೀಡಬೇಕು. ಮಕ್ಕಳ ಸುರಕ್ಷತೆಗೆ ಸಂಬಂಧಿಸಿದಂತೆ ಯಾವುದೇ ನಿಯಮ ಉಲ್ಲಂಘಿಸಿದಲ್ಲಿ ನಿಯಮಾನುಸಾರ ಶಿಸ್ತು ಕ್ರಮ ಜರುಗಿಸಲು ಸೂಕ್ತ ಕ್ರಮ ವಹಿಸುವಂತೆ ಸೂಚಿಸಿದೆ.
ಮಾಜಿ ಸಚಿವರು ಕೆಎಫ್ ರಾಜ್ಯಾಧ್ಯಕ್ಷರಾದ ವೆಂಕಟರಾವ್ ನಾಡಗೌಡರ 67ನೇ ಹುಟ್ಟುಹಬ್ಬವನ್ನು ಅವರ ಅನುಯಾಯಿಗಳು ಹಾಗೂ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಅದ್ದೂರಿಯಾಗಿ ಆಚರಿಸಿದರು.
ಇಂದು ಬೆಳಗ್ಗೆ ಕಾರುಣ್ಯಾಶ್ರಮದಲ್ಲಿ ಅನಾಥ ಹಿರಿಯ ಜೀವಿಗಳ ಮಧ್ಯೆ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ ನಾಡಗೌಡರು ನಂತರ ಮಾತೃ ಆಸರೆ ವಿಕಲಚೇತನ ಬುದ್ಧಿಮಾಂದ್ಯ ಮಕ್ಕಳ ವಸತಿ ನಿಲಯದಲ್ಲಿ ಬುದ್ಧಿಮಾಂದ್ಯ ಮಕ್ಕಳ ಸಂಗಡ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಅಲ್ಲಿಂದ ಅಕ್ಕಮಹಾದೇವಿ ವಿದ್ಯಾರ್ಥಿನಿಯರ ವಸತಿ ನಿಲಯದಲ್ಲಿರುವ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಅವರ ಕಾರ್ಯಕರ್ತರು ಹುಟ್ಟುಹಬ್ಬ ಆಚರಿಸುವ ಮೂಲಕ ಸಂಜೆ ಸತ್ಯ ಗಾರ್ಡನ್ನಲ್ಲಿ ಅದ್ಧೂರಿ ಹುಟ್ಟುಹಬ್ಬದ ಸಮಾರಂಭವನ್ನು ಏರ್ಪಡಿಸಿದ್ದಾರೆ. ತಮ್ಮ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಮಾತನಾಡಿದ ನಾಡಗೌಡರು, ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಕುಟುಂಬದ ಸದಸ್ಯರಿಂದ ನಿರ್ಲಕ್ಷ್ಯಕ್ಕೊಳಪಟ್ಟವರನ್ನು ಕರೆದುಕೊಂಡು ಬಂದು ಈ ಸೇವೆ ಮಾಡುವಂತಹದ್ದು ನಿಜಕ್ಕೂ ದೇವರು ಮೆಚ್ಚುವ ಕೆಲಸ. ಎಲ್ಲವೂ ಇದ್ದು ಏನೂ ಇಲ್ಲದಂತಾಗಿರುವವರು ಇಲ್ಲಿದ್ದಾರೆ. ವೃದ್ಧಾಶ್ರಮಗಳು ಹೆಚ್ಚಾಗಲು ಮೌಲ್ಯಗಳು, ಸಂಸ್ಕಾರಗಳು ಕಡಿಮೆಯಾಗಿವೆ ಮತ್ತು ತುಂಬು ಕುಟುಂಬಗಳ ಕೊರತೆ ಹೆಚ್ಚು ಕಾಣುತ್ತಿದೆ. ಮದುವೆಯಾದ ತಕ್ಷಣ ಜನ್ಮ ನೀಡಿದವರನ್ನು ಬಿಟ್ಟು ಹೋಗುತ್ತಾರೆ ಎಂದು ಒಂದು ಮನೆಯನ್ನು ನೋಡಿಕೊಳ್ಳಲು ಆಗುವುದಿಲ್ಲ. ಇಂತಹ ಕಾರ್ಯ ಮಾಡುವ ಆಶ್ರಮದ ಕೆಲಸ ಮೆಚ್ಚುವಂಥದ್ದು. ಸರ್ಕಾರಗಳು ವೃದ್ಧಾಶ್ರಮಗಳಿಗೆ ಸಿಗುವ ಸವಲತ್ತುಗಳನ್ನು ಒದಗಿಸಬೇಕು ಎಂದರು. ಈ ಕಾರ್ಯಕ್ರಮದಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ ಬಸವರಾಜ ನಾಡಗೌಡ, ಶಂಕರಗೌಡ ಹೆಲೆಕೂಡ್ಲಿಗಿ, ಅಮರೇಗೌಡ ಪಗಡ್ದಿನ್ನಿ, ಅಶೋಕ್ ನಲ್ಲ, SB Reddy, Basayya Swami, Mahavir, Syed Asif ಸೇರಿದಂತೆ ಜೆಡಿಎಸ್ ಕಾರ್ಯಕರ್ತರು, ನಾಡಗೌಡರ ಅಭಿಮಾನಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ವಿದ್ಯಾರ್ಥಿಗಳು ಕಾಲೇಜ್ ಪಠ್ಯದ ಜೊತೆಗೆ ಜೀವನದ ಪಾಠವನ್ನು ಸಹ ಕಲಿಯಬೇಕಿದೆ. ದುಶ್ಚಟಗಳಿಂದ ದೈಹಿಕ ಮಾನಸಿಕತೆಯ ಮೇಲೆ ಪರಿಣಾಮ ಬೀರುತ್ತದೆ. ವ್ಯಸನದಿಂದ ಹಲ್ಲೆ, ದರೋಡೆ, ಹಗೆತನ, ಕಳ್ಳತನ, ಹೆಂಡತಿ ಮಕ್ಕಳ ಮೇಲೆ ದೌರ್ಜನ್ಯಗಳು ನಡೆಯುತ್ತವೆ ಎಂದು ಡಿವೈಎಸ್ಪಿ BS Talawar ಅಭಿಪ್ರಾಯಪಟ್ಟರು.
ಜಿಲ್ಲಾ ಪೊಲೀಸ್ ಸಿಂಧನೂರು ಉಪವಿಭಾಗ ಹಾಗೂ ನಗರ ಪೊಲೀಸ್ ಠಾಣೆಯ ಸಹಯೋಗದಲ್ಲಿ ಮಾದಕ ವಸ್ತುಗಳ ವಿರುದ್ಧ ಜಾಗೃತಿ ಅಭಿಯಾನವನ್ನು ನಗರದ ಪ್ರಮುಖ ವೃತ್ತಗಳಲ್ಲಿ ಎಕ್ಸಲೆಂಟ್ ಕಾಲೇಜು ವಿದ್ಯಾರ್ಥಿಗಳು ನಾಮಫಲಕಗಳನ್ನು ಹಿಡಿದು ಜಾಗೃತಿ ಮೂಡಿಸಿ ಜಾಥಾ ನಡೆಸಿ ಟೌನ್ ಹಾಲ್ನಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ನಿಮ್ಮ ಸುತ್ತಮುತ್ತಲಿನ ಜನರಿಗೆ, ಅಕ್ಕಪಕ್ಕದ ಮನೆಯವರಿಗೆ ವಿದ್ಯಾರ್ಥಿಗಳು ಮಾದಕ ವಸ್ತುಗಳ ವಿರುದ್ಧ ಜಾಗೃತಿ ಮೂಡಿಸಿ ಸಾಧ್ಯವಾದಷ್ಟು ವ್ಯಸನ ಮುಕ್ತರಾಗಲು ಅರಿವು ಮೂಡಿಸಬೇಕು. ಯಾರು ಕೂಡ ದುಶ್ಚಟಗಳಿಗೆ ಬಲಿಯಾಗಬೇಡಿ. ಗ್ರಾಮೀಣ ಭಾಗಗಳಿಗಿಂತ ನಗರ ಭಾಗಗಳಲ್ಲಿ ದುಶ್ಚಟಗಳಿಗೆ ಬಲಿಯಾಗುವುದನ್ನು ಹೆಚ್ಚು ನಾವು ಕಾಣುತ್ತೇವೆ. ಇದು ಬದಲಾಗಬೇಕು. ಮದ್ಯ 2020ರಲ್ಲಿ 4.86 ಶತಕೋಟಿ ಮಿಲಿಲೀಟರ್, 2023ರಲ್ಲಿ 5.91 ಶತಕೋಟಿ ಮಿಲಿಲೀಟರ್ ಮಾರಾಟ ಆಗಿದೆ ಮತ್ತು 2024ರಲ್ಲಿ 6.31 ಶತಕೋಟಿ ಮಿಲಿಲೀಟರ್ ಮದ್ಯ ಮಾರಾಟದ ಗುರಿಯನ್ನು ಇಲಾಖೆ ಹೊಂದಿದೆ. ಇದರಿಂದ ಜೀವನದ, ಸಮಾಜದ ಸ್ವಾಸ್ಥ್ಯ ಹಾಳಾಗುತ್ತಿದೆ ಎಂದರು.
ನಂತರ ದಂಡಾಧಿಕಾರಿ ಅರುಣ್ಕುಮಾರ್ ದೇಸಾಯಿ ಮಾತನಾಡಿ, ಕೆಟ್ಟ ಚಟಗಳನ್ನು ನಾವೇ ಅನುಭವಿಸಿ ಪಾಠ ಕಲಿಯಲಿಕ್ಕೆ ಆಗುವುದಿಲ್ಲ. ಕಾರಣ ಈ ಜೀವನ ತುಂಬ ಚಿಕ್ಕದು. ಮಾದಕ ವಸ್ತುಗಳ ಸೇವನೆಯಿಂದ ಬೇರೆಯವರಿಗೆ ಆದ ದುಷ್ಪರಿಣಾಮಗಳನ್ನು ಅರಿತು ಅದರಿಂದ ನಾವು ದೂರ ಇರಬೇಕು. ಸದೃಢ ದೇಹದಿಂದ ಈ ಜೀವನಕ್ಕೆ ಬೆಲೆ ಬರುತ್ತದೆ ಎಂದರು. ತಾಲೂಕು ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಅಯ್ಯನಗೌಡ ಈ ಕುರಿತು ವಿಶೇಷ ಉಪನ್ಯಾಸ ನೀಡಿ, WHO ಪ್ರಕಾರ 1980ರಲ್ಲಿ ಪುರುಷರು 30%ರಷ್ಟು, ಮಹಿಳೆಯರು 5%ರಷ್ಟು ಮದ್ಯ ವ್ಯಸನಕ್ಕೆ ದಾಸರಾಗಿದ್ದಾರೆಂಬ ವರದಿಯಾಗಿದೆ. ದುಶ್ಚಟಗಳಿಗೆ ದಾಸರಾದರೆ ಹೃದಯ ರೋಗ, ಮೆದುಳು, ಲಿವರ್, ಖಿನ್ನತೆ, ಒತ್ತಡ ಅಂಶಗಳನ್ನು ಅನುಭವಿಸಬೇಕು. ಮತ್ತು 1980ರ ದಶಕದಲ್ಲಿ 28ನೇ ವಯಸ್ಸಿಗೆ ಕುಡಿತ ಪ್ರಾರಂಭ ಮಾಡುತ್ತಿದ್ದರು. ಆದರೆ ಪ್ರಸ್ತುತ ದಿನಮಾನಗಳಲ್ಲಿ 17ನೇ ವಯಸ್ಸಿಗೆ ಮದ್ಯಪಾನ ಮಾಡುವುದು ಪ್ರಾರಂಭ ಮಾಡುತ್ತಿದ್ದಾರೆ. ಇದು ತುಂಬ ಅಪಾಯಕಾರಿ. ಇದನ್ನು ತಡೆಯಲು ಜಿಲ್ಲಾ ಮಟ್ಟದಲ್ಲಿ 14416 ಉಚಿತ ಸಹಾಯವಾಣಿಗೆ ಸಂಪರ್ಕಿಸಿ ಎಂದರು. ನಗರ ಠಾಣೆಯ ಪಿಐ ದುರ್ಗಪ್ಪ, ಮದ್ಯಪಾನಕ್ಕೆ ಧಿಕ್ಕಾರ, ಕುಡಿತದ ಬಾಳು ನಾಯಿ ಪಾಳು, ಕುಡಿತದ ಫಲ ಕೈತುಂಬ ಸಾಲ, ಮದ್ಯಪಾನ ಬಿಡಿಸಿರಿ ಜೀವನ ಉಳಿಸಿರಿ, ಕುಡಿತದ ಕೆಡಕು ಕುಟುಂಬದ ಒಡಕು ಎಂಬ ಹಲವಾರು ಜಾಗೃತಿ ಫಲಕಗಳನ್ನು ಹಾಗೂ ದುಶ್ಚಟಗಳಿಗೆ ಬಲಿಯಾಗುವುದಿಲ್ಲ ಎಂದು ವಿದ್ಯಾರ್ಥಿಗಳಲ್ಲಿ ಪ್ರತಿಜ್ಞೆ ಮಾಡಿಸಿದರು. ಈ ಸಂದರ್ಭದಲ್ಲಿ ಸಿಪಿಐ ವೀರರೆಡ್ಡಿ, ಪಿಎಸ್ಐ ಇಸಾದ್, ಶಿಕ್ಷಕ HD Hallur ಸೇರಿದಂತೆ ಎಕ್ಸಲೆಂಟ್ ಕಾಲೇಜಿನ ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಈ ಜೀವ, ಈ ದೇಹಕ್ಕೆ ಬೆಲೆ ಯಾವಾಗ ಬರುತ್ತೆ ಅಂದರೆ ಅದನ್ನು ನೀವು ಎಷ್ಟು ಆರೋಗ್ಯಯುತವಾಗಿ, ಎಷ್ಟು ಹೆಲ್ದಿಯಾಗಿ ಇಟ್ಕೊಂಡು ಈ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಟ್ಟರೆ ಆ ಜೀವ ಮತ್ತು ಜೀವನಕ್ಕೆ ಒಂದು ಸಾರ್ಥಕ. ಇದು ಯಾರ್ದೋ ಒಂದು, ಈಗ ನಿಮ್ಮ ದೇಹ ಆಗಿರ್ಬೋದು, ನಂದಾಗಿರ್ಬೋದು, ಇದು ಒಂದು ಆಕಸ್ಮಿಕವಾಗಿ ತಂದೆ ತಾಯಿ ಕೊಟ್ಟಂಥ ಕೊಡುಗೆ. ಇದನ್ನು ಕೊನೆ ತನಕ ಜತನದಿಂದ ಕಾಪಾಡ್ಕೊಂಡು ಹೋಗಬೇಕು. ಅದು ಬಿಟ್ಟು ಇದಕ್ಕೇನೋ ಒಂದು ಸೇವನೆ ಮಾಡಿ, ಡ್ರಗ್ ಅದು ಇದು ಸೇವನೆ ಮಾಡಿ ಇದನ್ನು ಹಾಳು ಮಾಡ್ಕೊಂಡು ಇದರಿಂದ ನಾಲ್ಕು ಜನದ ನೆಮ್ಮದಿನೂ ಹಾಳಾಗತ್ತೆ. ನೀವು ಡ್ರಗ್ಸ್ ತಗೊಳ್ಳೋದ್ರಿಂದ ನಿಮ್ಮ ತಂದೆ ತಾಯಿ, ಮುಂದೆ ನೀವು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಲ್ಲಿ ನಿಮ್ಮ ಹೆಂಡತಿ, ಮಕ್ಕಳು, ಅವರೆಲ್ಲರ ಮಾನಸಿಕ ನೆಮ್ಮದಿ ಸಹ ಹಾಳಾಗತ್ತೆ. ಅಷ್ಟೇ ಅಲ್ಲ, ಸಮಾಜದ ಸ್ವಾಸ್ಥ್ಯ ಕೂಡ ಹಾಳಾಗತ್ತೆ. ಸೊ ಆದ್ದರಿಂದ ನೀವೆಲ್ಲ ಏನು ಮಾಡ್ಬೇಕಂದ್ರೆ ಇದೊಂದು ಪಣ ತೊಡ್ರಿ, ಯಾವುದೇ ಕಾರಣಕ್ಕೂ ನಿಮ್ಮ ಜೀವನದಲ್ಲಿ, ಯಾಕಂದರೆ ಎಲ್ಲರ ಜೀವನದಲ್ಲಿ ಏಳು ಬೀಳುಗಳು ಸಹಜ, ಕಷ್ಟ ಕಾರ್ಪಣ್ಯಗಳು ಸಹಜ. ಸುಮ್ಮನೆ ನಮಗೆ ಕಷ್ಟ ಬಂದಿದೆ ಅಥವಾ ದುಃಖ ಇದೆ ಅಂತ ಹೇಳ್ಬಿಟ್ಟು ಎಣ್ಣೆ ಹೊಡ್ಯಕ್ಕೆ ಹೋಗೋದು, ಆಮೇಲೆ ಖುಷಿ ಆದರೂ ಎಣ್ಣೆ ಹೊಡ್ಯಕ್ಕೆ ಹೋಗೋದು, ಅದು ಹಂಗೆ ಹೋಗ್ತಾ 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 ಜೀವನದ ಒಂದು ಅವಿಭಾಜ್ಯ ಅಂಗನೇ ಮಾಡ್ಕೊಂಡ್ಬಿಡ್ತಾರೆ. ಸೊ ಆದ್ದರಿಂದ ಯುವಕ ಯುವತಿಯರಲ್ಲಿ ಒಂದು ನನ್ನ ರಿಕ್ವೆಸ್ಟ್ ಏನಂದರೆ, ನೀವು ಒಂದು ಪ್ರತಿಜ್ಞೆ ಮಾಡಿ. ಲಾಸ್ಟ್ ಟೈಮ್ ನಿಮ್ಮ ಡಿಗ್ರಿ ಕಾಲೇಜಲ್ಲಿ ಡ್ರಗ್ಸ್ ಅವೇರ್ನೆಸ್ ಕ್ಯಾಂಪೇನ್ ಮಾಡಿದಾಗ ನಾವು ಇದನ್ನೇ ಹೇಳಿದ್ವಿ, ಅವತ್ತು ಸಹ ಪ್ರತಿಜ್ಞೆ ಮಾಡಿಸಿದ್ವಿ. ಏನು ಅಂದರೆ, ನಾನು ಜೀವನದಲ್ಲಿ ಯಾವತ್ತೂ ಸಹ ಡ್ರಗ್ಸ್ ಆಗಲಿ ಮಾದಕ ವ್ಯಸನಗಳಿಗಾಗಲಿ ನಾನು ಬಲಿ ಆಗೋದಿಲ್ಲ, ಅದಕ್ಕೆ ನಾನು ದಾಸ ಆಗೋದಿಲ್ಲ ಅಂತಕ್ಕಂಥ ಪ್ರತಿಜ್ಞೆಯನ್ನು ಎಲ್ಲ ಯುವಕ ಯುವತಿಯರು ಸಹ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಒಂದು
ಮಾದಕ ವ್ಯಸನಿ ಅಂತ ಏನು ಹೇಳ್ತೀವಿ, ಇದು ಅತಿ ಕಳಂಕವಾದ ಒಂದು ಶಬ್ದವಾಗಿರ್ತದೆ. ಸೊ ಡ್ರಗ್ ಅಡಿಕ್ಟರ್ ಅಂತ ಏನು ಹೇಳ್ತೀವಿ ನಾವು ಇಂಗ್ಲೀಷ್ನಲ್ಲಿ, ಮಾದಕ ವ್ಯಸನಿ.
ಸೊ ಈ ಶಬ್ದಕ್ಕೆ ಬಹಳ ಕಳಂಕ ಇದೆ ಸಮಾಜದಲ್ಲಿ. ಆದರೂ ಕೂಡ ನಾವು ಅದರ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾ ಇಲ್ಲ. ಸೊ ಒಂದು ಮಾದಕ ವ್ಯಸನ ಆಗಬೇಕಾದ್ರೆ ಸೊ ಅದಕ್ಕೆ ಮುಖ್ಯ ಕಾರಣಗಳೇನು? ಯಾಕಂದರೆ ಈ ಡ್ರಗ್ಸ್ ಸೇವನೆ ಮಾಡೋದಕ್ಕಿಂತ ಮುಂಚೆನೇ ನಾವು ಆ ಅಭ್ಯಾಸವನ್ನು ತಡೆಗಟ್ಟಿದರೆ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಎಲ್ಲ ಅಂಗಾಂಗಗಳಾಯಿತು, ಎಲ್ಲ ನಮ್ಮ ಇಂದ್ರಿಯಗಳಾಯಿತು ಕರೆಕ್ಟಾಗಿ ಆರೋಗ್ಯಯುತವಾಗಿ ಇರಬೇಕಾದ್ರೆ ಇವೆಲ್ಲ ಮಾದಕ ವಸ್ತುಗಳನ್ನು ನಮ್ಮ ದೇಹದಿಂದ ದೂರವಿಡಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸಾಧ್ಯನೇ ಇಲ್ಲ, ಅದು ಸಂಪೂರ್ಣವಾಗಿ ನಿಷೇಧ ಇದೆ. ಒಂದು ಗ್ರಾಮ್ ಗಾಂಜಾ, ಅಫೀಮು ಯಾವುದೇ ಸಿಕ್ಕರೂ ಕೂಡ ನಾವು ಅವ್ರ ಮೇಲೆ ಕೇಸ್ ಮಾಡ್ತೀವಿ. ಕೊಲೆ ಅನ್ನುವಂಥದ್ದು ದೊಡ್ಡ ಅಪರಾಧ ನಮ್ಮ ಪೊಲೀಸ್ ಇಲಾಖೆಯಲ್ಲಿ, ಶಿಕ್ಷೆಯಲ್ಲಿ ಹೈಯೆಸ್ಟ್ ಶಿಕ್ಷೆ. ಅಷ್ಟೇ ಶಿಕ್ಷೆ ಇವತ್ತು ಡ್ರಗ್ ಅಂದರೆ ಯಾವುದೇ ಮಾದಕ ವಸ್ತುಗಳ ಸೇವನೆ, ಸಾಗಾಣಿಕೆ, ಉತ್ಪಾದನೆ ಇವೆಲ್ಲವಕ್ಕೂ ಸಹ ಶಿಕ್ಷೆ ಇದೆ. ಆದ್ದರಿಂದ ತಾವೆಲ್ಲರೂ ತಿಳ್ಕೋಬೇಕು, ಮಾದಕ ವಸ್ತುಗಳು ನೀವು ಮಾಹಿತಿ ಕೊಡಬೇಕು ವಿದ್ಯಾರ್ಥಿಗಳು. ನಾನು ಸಿಂಧನೂರು ತಾಲೂಕಲ್ಲಿ ಕಳೆದ ಒಂದು ವರ್ಷದಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ. 18ರಿಂದ ಮಿನಿಮಮ್ 15ರಿಂದ 25 ವರ್ಷದ ವಿದ್ಯಾರ್ಥಿಗಳು ಮತ್ತು ಯುವಕರು ಜಾಸ್ತಿ ಮದ್ಯ ವ್ಯಸನಗಳಿಗೆ ಮತ್ತು ಇತರೆ ಚಟುವಟಿಕೆಗಳಿಗೆ ಅಂದರೆ ಮಟ್ಕ, ಇಸ್ಪೇಟ್ ಅಂತ ಚಟುವಟಿಕೆಗಳು ಜಾಸ್ತಿ ಭಾಗವಹಿಸ್ತಾ ಇದ್ದಾರೆ. ಅದನ್ನು ನಾವು ತಡಿಬೇಕಾಗಿದೆ. ನಾವು ಸಹ ಜನಜಾಗೃತಿ ಮೂಡಿಸ್ತಾ ಇದ್ದೀವಿ. ಆದರೂ ಕೂಡ ನಾವೆಲ್ಲರೂ ತಿಳ್ಕೊಂಡ್ರೆ ಅವರಿಗೆ ನಾವು ಸ್ವಲ್ಪ ನನ್ನಿಂದ ನೀವು 500 ಜನ ತಿಳ್ಕೊಂಡ್ರೆ, ನೀವೊಂದು 700 ಜನ ಕೇಳಿದ್ರೆ ಅವರೊಂದು 200 ಜನಕ್ಕೆ, ಹೀಗೆ ನಾವು ಎಲ್ಲ ಕಡೆ ಜನಜಾಗೃತಿ ಮೂಡಿಸಿದ್ರೆ ಈ ಒಂದು ಮಾದಕ ವಸ್ತುಗಳನ್ನು ನಾವು ತಡಿಬೋದು ಅಂತ ಹೇಳ್ತಾ.
ಕರ್ತವ್ಯ ಲೋಪ ಎಸಗಿದ ಆರೋಪದ ಮೇಲೆ ಅಮಾನತುಗೊಂಡಿದ್ದ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ವಿಜಯ ಪುನಃ ಕರ್ತವ್ಯಕ್ಕೆ ಹಾಜರಾಗುವ ಮೂಲಕ ಎಲ್ಲರಲ್ಲಿಯೂ ಅಚ್ಚರಿ ಮೂಡಿಸಿದ್ದಾರೆ.
ವಿಜಯ ಮೂಲತಃ ಕಚೇರಿಯ ಅಧೀಕ್ಷಕರಾಗಿದ್ದು, ಸ್ವಂತ ವೇತನ ಶ್ರೇಣಿಯ ಮೇಲೆ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡುತ್ತಿದ್ದರು. ಸಮಾಜ ಕಲ್ಯಾಣ ಇಲಾಖೆಯ ಆಯುಕ್ತರು ಹಾಗೂ ಶಿಸ್ತು ಪ್ರಾಧಿಕಾರಿಗಳಾದ ಡಾಕ್ಟರ್ ರಾಕೇಶ್ ಕುಮಾರ್ ವಿಜಯ್ ಇವರನ್ನು ಅಮಾನತು ಮಾಡಿದ್ದರು. ಸರ್ಕಾರದಿಂದ ವಿದ್ಯಾರ್ಥಿಗಳಿಗೆ ಬಂದ ಮಂಚಗಳ ದುರುಪಯೋಗ, ವಸತಿ ನಿಲಯಗಳಿಗೆ ಭೇಟಿ ನೀಡದೆ ನಿರ್ಲಕ್ಷ್ಯ ಮಾಡಿ ವಿದ್ಯಾರ್ಥಿಗಳ ಶೈಕ್ಷಣಿಕ, ಆರೋಗ್ಯ, ಊಟೋಪಚಾರ, ಸ್ವಚ್ಛತೆ ಸೇರಿದಂತೆ ಮೂಲ ಸೌಕರ್ಯಗಳನ್ನು ಒದಗಿಸದೆ ನಿರ್ಲಕ್ಷ್ಯ ಮಾಡಿ ಕರ್ತವ್ಯ ಸರಿಯಾಗಿ ನಿರ್ವಹಿಸದೆ ಉದಾಸೀನತೆ ಮಾಡಿ ಕರ್ತವ್ಯ ಲೋಪ ಹಾಗೂ ಬೇಜವಾಬ್ದಾರಿತನ ವಹಿಸಿ ಇಲಾಖೆಯ ನಿಯಮ ಉಲ್ಲಂಘಿಸಿದ ಆರೋಪದ ಮೇಲೆ ವಿಜಯ ಅವರನ್ನು ಅಮಾನತು ಮಾಡಲಾಗಿತ್ತು. ಅಮಾನತು ಆದೇಶದ ವಿರುದ್ಧ ಅಮಾನತುಗೊಂಡಿದ್ದ ವಿಜಯ ಗುಲ್ಬರ್ಗ ಕೆಎಟಿ ನ್ಯಾಯಾಲಯದ ಮೊರೆ ಹೋಗಿದ್ದು, ನ್ಯಾಯಾಲಯ ಅಮಾನತು ಆದೇಶಕ್ಕೆ ತಡೆ ನೀಡಿದ ಕಾರಣ ಇಲಾಖೆಯ ಮೇಲಾಧಿಕಾರಿಗಳಿಗೆ ಸೆಡ್ಡು ಹೊಡೆದು ಪುನಃ SINDHANUR ಕಚೇರಿಯಲ್ಲಿ ಹಾಜರಾಗುವ ಮೂಲಕ ಕರ್ತವ್ಯ ನಿರ್ವಹಿಸುತ್ತಿದ್ದು, ಎಲ್ಲರನ್ನೂ ಹುಬ್ಬೇರಿಸುವಂತೆ ಮಾಡಿದೆ. ಹೌದು, ಗಟ್ಟಿಗಿತ್ತಿ ಅಧಿಕಾರಿ ಎಂದು ಜನರು ಮಾತನಾಡುತ್ತಿದ್ದರೆ ಇವರು ಹೋದರು ಎಂದರೆ ಮತ್ತೆ ಬಂದರಾ ಎಂದು ಇಲಾಖೆ ಸಿಬ್ಬಂದಿಗಳು ಗೊಣಗಾಡುತ್ತಿದ್ದಾರೆ. ಈ ಕುರಿತು ಅಧಿಕಾರಿ ವಿಜಯ ಇವರನ್ನು S NEWS ಮಾತನಾಡಿಸಿದಾಗ, ಅಮಾನತು ಆದೇಶದ ವಿರುದ್ಧ ನಾನು ಕೆಇಟಿ ನ್ಯಾಯಾಲಯಕ್ಕೆ ಹೋಗಿದ್ದು, ಘನ ನ್ಯಾಯಾಲಯದ ಅಮಾನತು ಆದೇಶಕ್ಕೆ ತಡೆ ನೀಡಿ ಅಲ್ಲೇ ಕರ್ತವ್ಯ ನಿರ್ವಹಿಸಲು ಹೇಳಿದ ಕಾರಣ ನಾನು ಕಚೇರಿಗೆ ಬಂದು ಕರ್ತವ್ಯಕ್ಕೆ ಹಾಜರಾಗಿದ್ದೇನೆ ಎಂದು ವಿಜಯ ಸ್ಪಷ್ಟನೆ ನೀಡಿದರು.
ಆರೋಗ್ಯ ಇಲಾಖೆಯಿಂದ ಸಿಬ್ಬಂದಿಗಳು ಇಲ್ಲದ ಕಾರಣ ಹೆರಿಗೆಯಾಗಿ ಮಗು ಸಾವನ್ನಪ್ಪಿದ ಘಟನೆ ನಡೆದಿದೆ. ಇದರಿಂದ ಮಹಿಳೆ ಕುಟುಂಬಸ್ಥರು ಉಮಲೂಟಿ ಆರೋಗ್ಯ ಇಲಾಖೆ ಸಿಬ್ಬಂದಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಉಮಲೂಟಿ ಗ್ರಾಮದ ರತ್ನಮ್ಮ ಎನ್ನುವ ಮಹಿಳೆ ಹೆರಿಗೆ ನೋವು ಕಾಣಿಸಿಕೊಂಡ ತಕ್ಷಣ ಗ್ರಾಮದಲ್ಲಿರುವ ಉಪ ಆರೋಗ್ಯದ ಕೇಂದ್ರಕ್ಕೆ ಹೋದರೆ ಅಲ್ಲಿ ನರ್ಸ್ಗಳಿಲ್ಲದೆ ಇರುವುದರಿಂದ ತುರ್ವಿಹಾಳ ಸರ್ಕಾರಿ ಆಸ್ಪತ್ರೆಗೆ ಬಂದು ತೋರಿಸಲಾಗಿದೆ. ತಾಲೂಕು ಆಸ್ಪತ್ರೆಗೆ ಹೋಗಲು ಹೇಳಿದ ಕಾರಣ ತಾಲೂಕು ಆಸ್ಪತ್ರೆಗೆ ಬಂದರೆ ಇಲ್ಲಿನ ಸಿಬ್ಬಂದಿಗಳು ಬೇರೆ ಕಡೆ ಹೋಗಿ ಎಂದರು. ಅನಿವಾರ್ಯವಾಗಿ ನಗರದ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲು ಮಾಡಿ ಚಿಕಿತ್ಸೆ ನೀಡಿದ ಮೇಲೆ ಹೆರಿಗೆಯಾಗಿ ಮಗು ಸಾವನ್ನಪ್ಪಿದೆ. ಯಾಕೆ ಎಂದು ವೈದ್ಯರನ್ನು ಕೇಳಿದರೆ ಸರಿಯಾದ ಸಮಯಕ್ಕೆ ಬಾರದೆ ಇರುವುದರಿಂದ ಸಾಕಷ್ಟು ರಕ್ತಸ್ರಾವವಾಗಿ ಮಗು ಸಾವನ್ನಪ್ಪಿದೆ ಎಂದು ವೈದ್ಯರು ಹೇಳಿದರು ಎಂದು ಮಹಿಳೆ ಕುಟುಂಬದವರು ಹೇಳಿದರು. ಉಮಲೂಟಿ ಗ್ರಾಮದಲ್ಲಿರುವ ಉಪ ಆರೋಗ್ಯ ಕೇಂದ್ರ ಹೆಸರಿಗೆ ಮಾತ್ರ ಇದೆ. ಇದರಿಂದ ರೋಗಿಗಳಿಗೆ ಯಾವುದೇ ರೀತಿಯ ವೈದ್ಯಕೀಯ ಸೌಲಭ್ಯ ದೊರೆಯುತ್ತಿಲ್ಲ. ಕೊಠಡಿಗಳಿದ್ದರೂ ಸಹ ಯಾಕೆ ನರ್ಸ್ಗಳು ಇಲ್ಲೇ ವಾಸ ಮಾಡುತ್ತಿಲ್ಲ? ಇನ್ನು ಮುಂದೆ ಈ ರೀತಿಯಾಗದಂತೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಕ್ರಮ ಕೈಗೊಳ್ಳುವಂತೆ ಕಲ್ಯಾಣ ಕರ್ನಾಟಕ ಯುವ ಸೇನೆಯ ಜಿಲ್ಲಾಧ್ಯಕ್ಷರಾದ ದೌಲ್ ಸಾಬ್ ಹುಮಲೂಟಿ DHO ಅವರನ್ನು ಆಗ್ರಹ ಮಾಡಿದ್ದಾರೆ. ಗುಂಡಾ ಗ್ರಾಮದ ನರ್ಸ್ಗೆ ಉಮಲೂಟಿ ಉಪ ಆರೋಗ್ಯ ಕೇಂದ್ರಕ್ಕೆ ಎರವಲು ಸೇವೆ ಕರ್ತವ್ಯಕ್ಕೆ ನಿಯೋಜನೆ ಮಾಡಲಾಗಿದೆ. ಮಗು ಸಾವಿನ ಬಗ್ಗೆ ನಾನು ತನಿಖೆ ನಡೆಸುತ್ತಿದ್ದು, ನಮ್ಮ ನರ್ಸ್ ತಪ್ಪು ಮಾಡಿದ್ದರೆ ಕ್ರಮ ಕೈಗೊಳ್ಳುವೆ. ಅಲ್ಲದೆ ತುರ್ವಿಹಾಳ್ ಆಸ್ಪತ್ರೆಯಿಂದ ಒಬ್ಬ ಕಾಯಂ ನರ್ಸನ್ನು ಉಮಲೂಟಿ ಉಪ ಆರೋಗ್ಯ ಕೇಂದ್ರಕ್ಕೆ ಹಾಕಿ ಇನ್ನು ಮುಂದೆ ಈ ರೀತಿ ಆಗದಂತೆ ಎಚ್ಚರ ವಹಿಸಲಾಗುವುದು ಎಂದು ತುರ್ವಿಹಾಳ್ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಡಾಕ್ಟರ್ ರಮೇಶ್ ತಿಳಿಸಿದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಶಾಲಾ ವಾಹನಗಳಲ್ಲಿ ಮಹಿಳಾ ಸಹಾಯಕಿಯರನ್ನೇ ನೇಮಿಸಿಕೊಳ್ಳಬೇಕು, ಶಿಕ್ಷಣ ಇಲಾಖೆ ಸೂಚನೆ. ಕಾರುಣ್ಯಾಶ್ರಮ ಹಾಗೂ ಮಾತೃ ಆಸರೆ ಸಂಸ್ಥೆಗಳಲ್ಲಿ ವೆಂಕಟರಾವ್ ನಾಡಗೌಡರ 67ನೇ ಹುಟ್ಟುಹಬ್ಬ ಆಚರಣೆ. ವಿದ್ಯಾರ್ಥಿಗಳು ವ್ಯಸನ ಮುಕ್ತರಾಗಿ ಉತ್ತಮ ಆರೋಗ್ಯ ಸಮಾಜಕ್ಕಾಗಿ ಶ್ರಮಿಸಿ ಡಿವೈಎಸ್ಪಿ BS Talawar. ಕೆಎಇಟಿಯಿಂದ ಅಮಾನತು ತಡೆ, ವಿಜಯ ಕರ್ತವ್ಯಕ್ಕೆ ಹಾಜರು. ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ಸಿಗದ ಕಾರಣ ಮಗು ಸಾವು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.